ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರ 134ನೇ ಜನ್ಮ ದಿನಾಚರಣೆಯನ್ನು ಶೇಷಾದ್ರಿಪುರಂ ಹನುಮಂತಪ್ಪ ಕಾಲೋನಿಯಲ್ಲಿ ಸಂಭ್ರಮದಿಂದ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಸಾಕೆ ನಾರಾಯಣ ಅವರು ಮಾತನಾಡಿದರು. ಭಾರತ ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರು ಮಹಾರಾಷ್ಟ್ರದ ರತ್ನಗಿರಿ ಜಿಲ್ಲೆಯ ಖೇಡ್ ತಾಲೂಕಿನ ಅಂಬೇವಾಡ ಗ್ರಾಮದಲ್ಲಿ 1891ನೇ ಏಪ್ರಿಲ್ 14ರಂದು ರಾಮ್ಜಿ ಸಕ್ಷಾಲ್ ಮತ್ತು ಭೀಮಾಬಾಯಿ ದಂಪತಿಗಳಿಗೆ 14ನೇ ಮಗನಾಗಿ ಜನಿಸಿದರು. 6ನೇ ವಯಸ್ಸಿಗೆ ತಾಯಿ ನಿಧನ ಹೊಂದಿದರು. ಇನ್ನು 1907ರಲ್ಲಿ ಮೆಟ್ರಿಕ್ಯುಲೇಷನ್ ಪರೀಕ್ಷೆಯಲ್ಲಿ ಪಾಸಾದರು. ತಮ್ಮ 14ನೇ ವಯಸ್ಸಿಗೆ 9 ವರ್ಷದ ರಮಾಬಾಯಿಯೊಂದಿಗೆ ವಿವಾಹವಾದರು. 1912ರಲ್ಲಿ BA ಪದವಿಯನ್ನು ಪಡೆದರು. ಡಾಕ್ಟರ್ BR Ambedkar ಅವರ ಶಿಕ್ಷಣ, ಸಂಘಟನೆ, ಹೋರಾಟದ ಸೂತ್ರಗಳನ್ನು ನಮಗೆ ನೀಡಿದ್ದಾರೆ. ಇನ್ನು ಶಿಕ್ಷಣ ಎಂಬ ಹಾಲು ಕುಡಿದವರು ವೈಜ್ಞಾನಿಕವಾಗಿ ಗರ್ಜಿಸಲೇಬೇಕು, ಕುತಂತ್ರ ಸಿದ್ಧಾಂತಗಳಿಗೆ ಕುರಿ ಮೇಕೆಗಳ ರೀತಿಯಲ್ಲಿ ಬಲಿಯಾಗಬಾರದು ಎನ್ನುವಂತಹ ಸಂದೇಶವನ್ನು ನೀಡಿದರು. ಇನ್ನು ಜೇನುತುಪ್ಪದಂತೆ ಸಿಹಿಯನ್ನ ಪಡೆಯಬೇಕೆಂದ್ರೆ ಜೇನು ನೊಣಗಳಂತೆ ಒಟ್ಟಿಗೆ ಇರುವುದನ್ನು ಕಲಿಯಬೇಕು ಎನ್ನುವ ಒಂದು ಸಂಘಟನೆಯ ಸಂದೇಶವನ್ನು ನೀಡಿದರು. ಜೊತೆಗೆ ಹೋರಾಟದ ಸಂದೇಶವನ್ನು ಕೂಡ ನೀಡಿದರು. ಅಸ್ಪೃಶ್ಯತೆ, ಅಸಮಾನತೆ, ಮೂಢನಂಬಿಕೆಗಳ ವಿರುದ್ಧ, ನಮ್ಮ ಹಕ್ಕುಗಳನ್ನು ಕಬಳಿಸಿದವರ ವಿರುದ್ಧ ಸಾಮಾಜಿಕ ಪರಿವರ್ತನೆಗಾಗಿ ನಾವು ಹೋರಾಟ ಮಾಡಿ ಸಮ ಸಮಾಜವನ್ನು ಜಾಗೃತಿ ಪಡಿಸಬೇಕು ಎನ್ನುವಂತಹ ಹೋರಾಟದ ಸಂದೇಶವನ್ನು ನೀಡಿದರು. ಈ ಕಾರ್ಯಕ್ರಮದಲ್ಲಿ ಗೋಲಪಲ್ಲಿ ನರಸಿಂಹ, ಕೆ ಬಾಬು ಮೋಹನ್ ಸನ್ಮಾನದ ಶಾಲು, ಹಾರ, 5 ಕೆಜಿ ಸಿಹಿಯನ್ನು ಹಂಚಲಾಯಿತು. ಜೊತೆಗೆ ಕೊಂಡಲ್ರಾವ್, ಲಕ್ಷ್ಮೀನಾರಾಯಣ್ ರವರು ಸಿಹಿಯನ್ನು ತಂದುಕೊಟ್ರು. ಈ ಕಾರ್ಯಕ್ರಮದಲ್ಲಿ ಸುತ್ತಮುತ್ತಲಿನ ಹಿರಿಯರು gym Srinivas, PN Nagesh Rao, Arundhati Nagar Mallesh, Jeeva, K Babu Mohan, Gollapalli Narasimha, Anand Prabhakar, Lakshminarayan, Kondalrao, Devaraj, Gammaghatta Narayan, Jayanna ಮುಂತಾದ ಗಣ್ಯಮಾನ್ಯರು ಪಾಲ್ಗೊಂಡಿದ್ದರು. ವರದಿ ಸಾಕೆ ನಾರಾಯಣ್, ಬೆಂಗಳೂರು.
ಇಲ್ಲಿ ಬಂದಿರೋಂಥ ನಮ್ಮ ಸ್ನೇಹಿತರಾದಂಥ ಎಲ್ಲ ಏರಿಯಾಗಳಿಂದ ಬಂದಿರೋ ಎಲ್ಲರಿಗೂ ನಮ್ಮ ಡಾಕ್ಟರ್ BR Ambedkar 134ನೇ ಜನ್ಮ ದಿನಾಂಕ ಪರವಾಗಿ ನಿಮ್ಮೆಲ್ಲರಿಗೂ ಸ್ವಾಗತಿಸ್ತಾ, ನಿಮ್ಮೆಲ್ಲರಿಗೂ ಜೈ ಭೀಮ್, ಎಲ್ಲರಿಗೂ ವಂದನೆಗಳು. ಮುಖ್ಯವಾಗಿ ನನಗೆ ಅಂಬೇಡ್ಕರ್ ಬಗ್ಗೆ ಅಷ್ಟೊಂದು ಗೊತ್ತಿಲ್ಲ. ನಾರಾಯಣ ಹೇಳ್ದಂಗೆ 100ರಲ್ಲಿ 1% ಮಾತ್ರ ಗೊತ್ತು. ಈ 1% ನಿಮ್ಮ ಮುಂದೆ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ನನಗೆ ಗೊತ್ತಿರೋ ನನ್ನ ಅನುಭವ ಪ್ರಕಾರ ನಮ್ಮ ಜಾತಿಗೆ ಮೇಲಿರೋಂಥ ದೇವರು ಯಾರಂತ ಗೊತ್ತಿಲ್ಲ, ನೂರಾರು ದೇವರುಗಳಿರ್ಬೋದು. ಅವರೆಲ್ಲರೂ ಸೇರಿ ನಮಗೆ ಈ ದೇವ್ರನ್ನ ಭೂಮಿಗೆ ಕಳಿಸಿದ್ದಾರೆ.
ನಾವು ಇವರ ಆಶೀರ್ವಾದದಿಂದ ನಾವು ಈ ಮಟ್ಟಕ್ಕೆ ಇವತ್ತು ಈ ಪ್ಯಾಂಟ್ ಶರ್ಟ್ ಹಾಕೊಂಡು ಈ ಜನರಲ್ಲಿ ನಾವು ಈ ಜಾಗದಲ್ಲಿ ಬದುಕ್ತಾ ಇದ್ದೀವಿ ಅಂತಂದರೆ ಅವರು ಕೊಟ್ಟಿರೋ ಅಂಥ ಒಂದು ನಮಗೆ ಕೊಡುಗೆ. ಇಲ್ಲ ಅಂತಂದರೆ ನಾವು ಇವತ್ತಿಗೂ ಅವರೇನಾದರೂ ಹುಟ್ಟಿ ಬರದೇ ಇದ್ದಿದ್ರೆ, ನಮಗೆ ಈ ಒಂದು ಕಾನೂನು ಬರೆದು ಕೊಡದೇ ಇದ್ದಿದ್ರೆ ನಾವು ಇವತ್ತಿಗೂ ಈ ಥರ ಎಲೆಗಳು ಸುತ್ತಕೊಂಡು ಬೀದಿಗೆ ಆಚೆನೆ ಊರಿಗೆ ಆಚೆನೆ ಓಡಾಡ್ಕೊಂಡಿರ್ಬೇಕಾಗಿತ್ತು. ಅಂದಿನ ಹೆಣ್ಣು ಮಕ್ಕಳಿಗೂ ಎಷ್ಟು ಶೋಚನೆ ಇರ್ತಾ ಇತ್ತು ಅಂತಂದರೆ, ಆವತ್ತು ನಮ್ಮ ಹೆಣ್ಣು ಮಕ್ಕಳು ವಯಸ್ಸಿಗೆ ಬಂದಾಗಿಂದ ಸಾಯೋವರೆಗೂ ಅವ್ರಿಗೆ ಎದೆ ಮೇಲೇನೆ ಬಟ್ಟೆ ಹಾಕೊಳ್ಳಂಗಿಲ್ಲ ಅಂತ ಒಂದು ದುರ್ಬಲ ಪರಿಸ್ಥಿತಿ ಇತ್ತು. ಆ ಒಂದನ್ನು ಒಂದು ವೇಳೆ ನಮ್ಮೂರ ಆ ಎದೆನ ಮುಚ್ಕೋಬೇಕಂತಂದ್ರೆ ಇವ್ರುಗಳು ಟ್ಯಾಕ್ಸ್ ಅಂದರೆ ಆವತ್ತು ಕಾನೂನು ಏನಿತ್ತು ಅವ್ರಿಗೆ ಆ ಒಂದು ಕಟ್ಟಬೇಕಾಗ್ತಿತ್ತು. ಅಂಥದನ್ನೆಲ್ಲ ತಪ್ಪಿಸಿ ಇವತ್ತು ನಮಗೆ ಈ ಸ್ವರಾಜ್ಯವನ್ನು ತಂದು ಕೊಟ್ಟಿರೋವಂಥ ಮಹಾನುಭಾವ ಇವರು. ಇವತ್ತು ನಾವೆಲ್ಲ ನಮ್ಮ ಭಾರತ ದೇಶ ಅಲ್ಲ, ಇಡೀ ವಿಶ್ವವಿಖ್ಯಾತ ಇವರು ನಾಯಕರು ಇವರು. ಅವ್ರ ಬಗ್ಗೆ ಇನ್ನೂ ತಿಳ್ಕೊಳ್ಬೇಕಾಗಿರೋದು ಭಾರಿ ಹೆಚ್ಚಿದೆ. ಇವತ್ತು ಏನೋ ಈ ಒಂದು ಇದರಲ್ಲಿ ಸಣ್ಣದಾಗಿ ಸಾಕೆ ನಾರಾಯಣ ಅವರು ಏರ್ಪಾಡು ಮಾಡಿದ್ದಕ್ಕೆ ನಾವೆಲ್ಲರೂ ಬಂದಿದ್ದೀವಿ. ಆದರೆ ದೇವರು ನಮ್ಮೆಲ್ಲರಿಗೂ ಆಯುಸ್ ಕೊಟ್ಟಿದ್ದಂದ್ರೆ ನಮಗೆ ಮೊದಲನೇದಾಗಿ ಬರೋದು ಈಗೋ, ಇವ್ರನ್ನ ಕಂಡ್ರೆ ಅವ್ರಿಗಾಗಲ್ಲ, ಅವ್ರನ್ನ ಕಂಡ್ರೆ ಇವ್ರಿಗಾಗಲ್ಲ, ಈ ರೀತಿಯಲ್ಲಿ ನಾವು ಬಾಳ್ತಾ ಇದ್ವಿ. ದಯವಿಟ್ಟು ಅದನ್ನೆಲ್ಲ ಮರೆತು ಬಿಟ್ಟು ನಾವೆಲ್ಲ ಅಣ್ಣ ತಮ್ಮಂದ್ರ ಥರ ಒಂದು ತಾಯಿ ಮಕ್ಕಳ ಥರ ಮಾಡಿದ್ರೆ, ಇದೇ ಇದರಲ್ಲಿ ನಾವು ಹೇಳ್ತಾ ಇದ್ದೀನಿ, ಶಬ್ದ ಮಾಡ್ತಾ ಇದ್ದೀನಿ, ಮುಂದಿನ ವರ್ಷ ಇದಕ್ಕಿಂತ ನಾವಿರೋದು ಇವಾಗ 1%ರಲ್ಲಿ 100ಕ್ಕೆ ಒಂದು ಪಾಯಿಂಟ್ ಪಾಯಿಂಟ್ ಇದ್ದೀವಿ. ಇದಕ್ಕೆ ನಾವು ಇಡೀ ಬೆಂಗಳೂರಲ್ಲ, ನಮ್ಮ ಏನಿದೆಯೋ ನಮ್ಮ ಕರ್ನಾಟಕ ಎಲ್ಲನೂ ತಿರುಗಿ ನಮ್ಮನ್ನು ನೋಡಬೇಕು ಅಂತ ನನ್ನ ಆಸೆ ಇದೆ. ಆ ಆಸೆನ ನಾವು ಇವತ್ತು ಎಷ್ಟು ಜನ ಇದೀವೋ ಏನಿಲ್ಲ, ಒಂದು ಸಣ್ಣದಾಗಿ ಒಬ್ರಿಗೊಬ್ರು ಒಬ್ರಿಗೊಬ್ರು ಪರಿಚಯ ಮಾಡಿಕೊಂಡು ಬೆಂಗಳೂರಲ್ಲಿ ನೂರಾರು ಇದೆ, ಆದರೆ ಅಲ್ಲಿ ಅಲ್ಲಲ್ಲಿ ಕಡೆ ಒಂದೊಂದು ಕಡೆ ಒಂದು ಬಾವಿ ಬಾವಿ ಥರ ಇದ್ದೀವಿ ನಾವೆಲ್ಲ. ನಮ್ಮ ಡಾಕ್ಟರ್ BR Ambedkar ಸಂಘಟನೆಯವರು ಸುಮಾರು ಸಂಘಗಳಿದೆ, ಇದೆಲ್ಲ ಒಂದು ಮಾಡಿಕೊಂಡ್ರೆ ಇಡೀ ಕರ್ನಾಟಕ ಅಲ್ಲ ಭಾರತ ದೇಶವನ್ನು ನಮ್ಮನ್ನು ತಿರುಗಿ ನೋಡ್ಬೋದು.
ಕೂಗಿ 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 ಸರ್, ಕೂಗಿ, ನೀವು ಕೂಗಿ, ಘೋಷಣೆ ಕೂಗಿ. ಹ್ಞೂ.
ಜೈ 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 ಭೀಮ್! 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 ಡಾಕ್ಟರ್ BR ಅಂಬೇಡ್ಕರ್ಗೆ, ಡಾಕ್ಟರ್ BR ಅಂಬೇಡ್ಕರ್ಗೆ, ವಿಶ್ವಮಾನವ ಅಂಬೇಡ್ಕರ್ಗೆ, ವಿಶ್ವಮಾನವ ಅಂಬೇಡ್ಕರ್ಗೆ, ದಲಿತರ ದಿನ ಬಂದು ಅಂಬೇಡ್ಕರ್ಗೆ, ದಲಿತರ ದಿನ ಬಂದು ಅಂಬೇಡ್ಕರ್ಗೆ.
Okay sir.